ಎಲ್ರಿಗೂ ನಮಸ್ಕಾರ, ಗೃಹಲಕ್ಷ್ಮಿ ಅಪ್ಡೇಟ್ಗೆ ಸ್ವಾಗತ. ಇವಾಗಲೇ ಸುಮಾರು ಜನಕ್ಕೆ 15ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಇವಾಗ 16, 17ನೇ ಕಂತಿನ ಹಣಕ್ಕೋಸ್ಕರ ನಮ್ಮ ಗೃಹಲಕ್ಷ್ಮಿಯರು ಕಾಯ್ತಾ ಕುಳಿತಿದ್ದಾರೆ ಅಂತ ಗೊತ್ತು. ಆದರೆ ಇತ್ತೀಚಿನ ಸುಮಾರು ಜನಗಳಿಗೆ 13, 14, 15ನೇ ಕಂತಿನ ಹಣ ಕೂಡ ಬಿಡುಗಡೆಯಾಗಿಲ್ಲ ಅಂತ, ಜನರಿಗೆ ತಲುಪಿಲ್ಲ ಎಂಬ ದೂರಿನ ಬಗ್ಗೆ, ಈ ಬಗ್ಗೆ ಸಚಿವರು ಏನು ಹೇಳಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರಾಜ್ಯದಲ್ಲಿ ಒಟ್ಟು 1.10 ಕೋಟಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿದ್ದಾರೆ. ಪ್ರತಿ ತಿಂಗಳು ನೇರವಾಗಿ ಗೃಹಲಕ್ಷ್ಮಿ ಯೋಜನೆ ಮೂಲಕ ಅವರಿಗೆ ಖಾತೆಗೆ 2000 ಜಮೆ ಆಗ್ತಾ ಇದೆ. ಆದರೆ ಹಲವರಿಗೆ ಕಳೆದ 3 ತಿಂಗಳಿಂದ ಹಣ ಬಂದಿಲ್ಲ ಅಂತ ಗೊಂದಲ ಉಂಟಾಗಿದ್ದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತಾಡಿ, ತಾಂತ್ರಿಕ ದೋಷ ಪರಿಹಾರ ಸಮಸ್ಯೆಗಳಿಗೆ ಈ 3 ತಿಂಗಳ ಹಣ ವಿಳಂಬವಾಗಿದೆ. ಇಲಾಖೆಗೆ ಹಣ ಬಿಡುಗಡೆಯಾಗಿದೆ. ಡಿಸೆಂಬರ್ ತಿಂಗಳಿನಲ್ಲಿ ಸುಮಾರು ಜನಕ್ಕೆ 2 ತಿಂಗಳ ಹಣವನ್ನು ಒಟ್ಟಿಗೆ ನಾವು ಹಾಕಿದ್ದೀವಿ. ಮೊದಲ ಹಂತದಲ್ಲಿ ಬೆಳಗಾವಿ, ಗುಲ್ಬರ್ಗ, ಬೀದರ್, ವಿಜಯಪುರ, ಬಳ್ಳಾರಿ, ಗದಗ, ಬಾಗಲಕೋಟೆ, ಹಾವೇರಿ, ಯಾದಗಿರಿ, ಚಿತ್ರದುರ್ಗ, ಬೆಂಗಳೂರು, ಕೊಪ್ಪಳ ಜಿಲ್ಲೆ, ಈ ಥರ ಎಲ್ಲ ಜಿಲ್ಲೆಯ ಮಹಿಳೆಯರು ಕೂಡ ಹಣ ಸ್ವೀಕರಿಸಿದ್ದಾರೆ. ಬೇರೆ ಜಿಲ್ಲೆಗಳ ಮಹಿಳೆಯರು ಮುಂದಿನ ಇನ್ನೊಂದು ವಾರದಲ್ಲಿ ಹಣ ಪಡೆಯಲಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಜನವರಿ ತಿಂಗಳ ಗೃಹಲಕ್ಷ್ಮಿ ಹಣ ಇನ್ನು 12ಕ್ಕೆ ಬಿಡುಗಡೆಯಾಗಲಿದೆ ಎಂದು ಅಪ್ಡೇಟನ್ನು ಮಹಿಳೆಯರಿಗೆಲ್ಲರಿಗೂ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಈ ತಿಂಗಳು ಮೊದಲನೇ ವಾರದಲ್ಲಿ ಹಾಕ್ತೀನಿ ಅಂತ ಹೇಳಿದರು. ಆದರೆ ಇನ್ನು 12ಕ್ಕೆ ಮುಂದೂಡಿದ್ದಾರೆ. ಕಾದು ನೋಡಬೇಕು ಇನ್ನು ಯಾವಾಗ ಬರುತ್ತೆ ಅಂತ. ಎಲ್ಲ ಮಹಿಳೆಯರು ಕಾತುರದಿಂದ 16, 17ನೇ ಕಂತಿಗೋಸ್ಕರ ಕಾಯ್ತಾ ಇದ್ದಾರೆ. ಇನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಇವಾಗ ಅಪ್ಡೇಟನ್ನು ಮಾಡಿದ್ದಾರೆ. 12ನೇ ತಾರೀಕಿಗೆ ಡೇಟ್ನ ಫಿಕ್ಸ್ ಮಾಡಿದ್ದಾರೆ. ಅವಾಗೂ ಬರುತ್ತೋ ಅಥವಾ ಇನ್ನೂ ಮುಂದಿನ ವಾರಕ್ಕೂ ಹಾಕ್ತಾರೋ ಗೊತ್ತಿಲ್ಲ, ನೋಡಬೇಕು. ಒಟ್ಟಿನಲ್ಲಿ ಇವಾಗ 12ನೇ ತಾರೀಕು ಅಂತ ಡೇಟ್ನ ಫಿಕ್ಸ್ ಮಾಡಿದ್ದಾರೆ. ಇದನ್ನು ನೀವು ಮಹಿಳಾ ಪಡಿತರ ಚೀಟಿ, ಆಧಾರ್ ಕಾರ್ಡ್, ಬ್ಯಾಂಕ್ ಮತ್ತು ಪಾಸ್ಬುಕ್ಕು, ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡೆಯಲು ಮುಖ್ಯ ದಾಖಲೆಗಳನ್ನು ಮತ್ತು ಈ ಎಲ್ಲ ದಾಖಲೆಗಳಲ್ಲಿ ಮಹಿಳೆಯ ಹೆಸರು ಒಮ್ಮೆ ಇರಬೇಕು ಮತ್ತು ಪಡಿತರ ಚೀಟಿ ಮತ್ತು ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಮಾಡಬೇಕು. ಮಹಿಳೆಯರ ಅರ್ಹರಾಗಿರಬೇಕು ಮತ್ತು ಪ್ರತಿ ಯೋಜನೆ ಅರ್ಜಿ ಸಲ್ಲಿಸಿದರೆ ದಾಖಲೆಗಳು ಸರಿಯಾಗಿದ್ದರೆ ತಿಂಗಳ ಗೃಹಲಕ್ಷ್ಮಿ ಹಣವನ್ನು ಠೇವಣಿ ಮಾಡಿದ ತಕ್ಷಣ ಆಧಾರ್ ಲಿಂಕ್ ಮಾಡಿದ ಮೊಬೈಲ್ ನಂಬರ್ಗೆ SMS ಕಳಿಸ್ತಾರೆ. ಸರ್ವರ್ ಅಥವಾ ಇತರ ತಾಂತ್ರಿಕ ಸಮಸ್ಯೆಗಳಿಂದಾಗಿ ನೀವು ಬ್ಯಾಂಕ್ನಿಂದ SMS ಪಡೆಯೋಕ್ಕಾಗಲಿಲ್ಲ ಅಂತಂದರೆ ಕರ್ನಾಟಕ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವುದಪ್ಪ ಇದು ಕರ್ನಾಟಕ ಅಪ್ಲಿಕೇಶನ್ ಅಂದರೆ, DBT Karnataka application ಅನ್ನೋದನ್ನ ಡೌನ್ಲೋಡ್ ಮಾಡಿಕೊಂಡು ಅದ್ರ ಮುಖಾಂತರ ನೀವು ನಿಮ್ಮ ಗೃಹಲಕ್ಷ್ಮಿ ಹಣ, ಸರ್ಕಾರದಿಂದ ಯಾವುದೇ ಯೋಜನೆಯ ಬಗ್ಗೆ ನೀವು ತಿಳ್ಕೊಬೋದಾಗಿದೆ. ಇದೇ ರೀತಿ ಸರ್ಕಾರದ ಅಪ್ಡೇಟ್ಗಾಗಿ ಹಾಗೆ ನನ್ನ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನ ವೀಕ್ಷಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.